ಬೀದಿ ಪಾಲಾಗೋದೆ ನಾನು.
ಈಗ ನನ್ನ ಮಗಳೇ ಕಳ್ಕೊಂಡ್ಮೇಲೆ ನನ್ನ ಮಗಳೇ ಇಲ್ಲಿ ಬರೋದು, ಯಾರ ಹತ್ರ ಹೋಗ್ನಿ ಅನ್ನೋಂಗೆ ಆಗೋಗದ ಈಗ.
ಅವ್ರದ್ದು ಹೇಳೋದೊಂದು ಬಡ್ಡಿ, ಮಾಡೋದೊಂದು ಬಡ್ಡಿ.
ಮಹಾಲಕ್ಷ್ಮಿ ಅಂತ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ. ಆ ರೀತಿ ಇಡೀ ರಾಜ್ಯಾದ್ಯಂತ ಎಲ್ಲ ಕಡೆನೂ ಕೂಡ ಆತ್ಮಹತ್ಯೆಗಳು ಮಾಡ್ಕೊಳ್ತಾನೆ ಇದ್ದಾರೆ.
ಹೆಗ್ಗಡೆಯ ಬಡ್ಡಿ ವ್ಯಾಪಾರ ನಡೀತಾ ಇದೆ ಬ್ರಹ್ಮಾಂಡ ಭ್ರಷ್ಟಾಚಾರ.
ಈ ದೇಶ ನಡೀತಾ ಇರುವಂತಹದ್ದು ನಾವು ಯಾವಾಗಲೂ ಹೇಳ್ತಾ ಇದ್ದೀವಿ ಕೃಷಿಕರಿಂದ ಅಂತ. ಕೃಷಿಕರೇ ಈ ದೇಶದ ಜೀವಾಳ ಅಂತ ನಾವು ಹೇಳ್ತಾ ಇದ್ದೀವಿ.
ಲೆಕ್ಕವಿಲ್ಲದ ಸಾವಿರಾರು ಕೋಟಿ ಯಾವಾಗ ಇಡಿ ಸಿಬಿಐ ಭೇಟಿ?
ಐವತ್ತೆರಡು ಲಕ್ಷ ಜನರಿಂದ ಸರಾಸರಿ ಎರಡು ಸಾವಿರ ರೂಪಾಯಿ ತಗೊಂಡ್ರು ಕೂಡ ಹತ್ತು ಸಾವಿರ ಕೋಟಿ ಪ್ರತಿ ವಾರ ಆಗುತ್ತೆ.
ಇಲ್ಲದ ಧರ್ಮಕ್ಕೆ ಅಧಿಕಾರಿ ಯಾಕೆ? First Voice News ವಾಹಿನಿಯ ವೀಕ್ಷಕರಿಗೆಲ್ಲ ಪ್ರೀತಿಯ ಸ್ವಾಗತ. ಈ ನಿಮ್ಮ ವಾಹಿನಿಯನ್ನ SUBSCRIBE ಮಾಡಿಕೊಂಡು ನಮ್ಮನ್ನ ಬೆಂಬಲಿಸಿ ಬೆಳೆಸಿ, ನೀವೇ ನಮ್ಮ ಶ್ರೀರಕ್ಷೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಹಾಗೂ ಮಂಜುನಾಥನ ಹೆಸರನ್ನ ಬಳಸಿಕೊಂಡು ಮಾಡ್ತಿರೋ ಅವ್ಯವಹಾರಗಳ ಬಗ್ಗೆ, ಅಲ್ಲಿ ನಡೆದ ಅತ್ಯಾಚಾರ ಪ್ರಕರಣಗಳ ಬಗ್ಗೆ First Voice News ವಾಹಿನಿ ನಿರಂತರವಾಗಿ ಪ್ರಾಮಾಣಿಕವಾಗಿ ಮಾಡ್ತಾ ಇರುವಂತಹ ವರದಿಗಳಿಗೆ ವೀಕ್ಷಕರಿಂದ ಅಪಾರ ಬೆಂಬಲ ವ್ಯಕ್ತವಾಗ್ತಿದೆ. ಇದೇ ನಮ್ಮ ಶಕ್ತಿ ಕೂಡ ಹೌದು, ಸ್ಫೂರ್ತಿ ಕೂಡ ಹೌದು. ಅದೇ ರೀತಿ ಬೆರಳೆಣಿಕೆಯ ಮಂದಿ ವಿರೋಧ ಮಾಡೋದ್ರಿಂದ ಹಿಡಿದು ಬೆದರಿಕೆಗಳನ್ನ ಕೂಡ ಹಾಕ್ತಿದ್ದಾರೆ. ನ್ಯಾಯ ಹಾಗೂ ಸತ್ಯದ ಪರವಾಗಿರೋ ಹಾಗೂ ಕಳೆದ ಮೂರುವರೆ ದಶಕಗಳಿಂದ ಪತ್ರಿಕೋದ್ಯಮದಲ್ಲಿ ನಿಷ್ಠರಾಗಿರುವ ನಮಗೆ ಇದೆಲ್ಲ ಯಾವ ಲೆಕ್ಕಕ್ಕೂ ಕೂಡ ಇಲ್ಲ. ನಾವು ಎಂದೆಂದಿಗೂ ಶ್ರೀ ಕ್ಷೇತ್ರದ ಅನುಯಾಯಿಗಳು ಹಾಗೂ ಶ್ರೀ ಮಂಜುನಾಥ ಸ್ವಾಮಿ ಹಾಗೂ ಅಣ್ಣಪ್ಪ ಸ್ವಾಮಿಯ ಪರಮ ಭಕ್ತರು ಕೂಡ ಹೌದು. ನಾವು ವಿರೋಧ ಮಾಡ್ತಿರೋದು ಶ್ರೀ ಕ್ಷೇತ್ರ ಹಾಗೂ ಶ್ರೀ ಮಂಜುನಾಥನನ್ನ ಬಳಸಿಕೊಂಡು ಮಾಡ್ತಿರೋ ಅನಾಚಾರ, ಅತ್ಯಾಚಾರ ಹಾಗೂ ಅವ್ಯವಹಾರಗಳನ್ನ ಮಾತ್ರ. ಇದೆಲ್ಲ ಬಿಡಿ, ಧರ್ಮಸ್ಥಳ ಹಾಗೂ ಮಂಜುನಾಥನನ್ನ ಕವಚ ಮಾಡಿಕೊಂಡು ಬ್ಯಾಂಕ್ಗಳ ಹೆಸರನ್ನ ಬಳಸಿಕೊಂಡು ಅಭಿವೃದ್ಧಿ ಸಂಘ ಹಾಗೂ ಸ್ವಸಹಾಯ ಸಂಘಗಳ ಹೆಸರಲ್ಲಿ ನಡೀತಾ ಇರುವಂತಹ ಸಾವಿರಾರು ಕೋಟಿ ಬಡ್ಡಿ ವ್ಯವಹಾರದ ತನಿಖೆ ನಡೆದರೆ ದೇಶದಲ್ಲಿಯೇ ಅತಿದೊಡ್ಡ ಬ್ರಹ್ಮಾಂಡ ಭ್ರಷ್ಟಾಚಾರ ಬಯಲಾಗೋದ್ರಲ್ಲಿ ಅನುಮಾನವೇ ಇಲ್ಲ. ಸರಿಸುಮಾರು ಐವತ್ತು ಲಕ್ಷಕ್ಕೂ ಹೆಚ್ಚು ಸದಸ್ಯರನ್ನ ಹೊಂದಿರೋ ಈ ಸಂಘದಲ್ಲಿ ಸದಸ್ಯರಿಗೆ ಹತ್ತು ಸಾವಿರ, ಐವತ್ತು ಸಾವಿರ, ನಂತರ ಲಕ್ಷಗಳ ಸಾಲ ನೀಡಿ ವಾರ ವಾರ ಬಡ್ಡಿ ಪಡೆಯೋದು, ಕಟ್ಟಿದ ಬಡ್ಡಿಗೆ ಸರಿಯಾದ ದಾಖಲೆ ಕೊಡದೇ ಇರೋದು, ಅಸಲಿ ಬಡ್ಡಿ ಜಮೆಯಾದ ಬ್ಯಾಂಕಿನ ದಾಖಲೆಗಳನ್ನ ಕೊಡದೇ ಇರೋದು, ರಿಸರ್ವ್ ಬ್ಯಾಂಕಿನ ನಿಯಮಗಳನ್ನ ಪರಿಗಣಿಸದೆ ನೂರಾರು ಕೋಟಿಗಳ ವ್ಯವಹಾರ ಮಾಡೋದು, ಅಕ್ರಮವಾಗಿ ನಗದು ವ್ಯವಹಾರ ಮಾಡಿ ಕಪ್ಪು ಹಣದ ದಂಧೆ ಮಾಡೋದು, ಜೀವ ವಿಮೆ ಹೆಸರಲ್ಲಿ ಹಣ ಪಡೆದು ಯಾವುದೇ ದಾಖಲೆ ಕೊಡದೇ ಇರೋದು, ಒಂದ ಎರಡ ಇದರ ಬಗ್ಗೆ ಹೋರಾಟ ಮಾಡ್ತಿರುವಂತಹ ಗಿರೀಶ್ ಮಟ್ಟಣ್ಣನವರ್ ಮಾಡೋ ಆರೋಪಗಳು ನಿಜಕ್ಕೂ ಕೂಡ ಬೆಚ್ಚಿ ಬೀಳಿಸುತ್ತೆ.
ಐವತ್ತೆರಡು ಲಕ್ಷ ಜನರಿಂದ ಸರಾಸರಿ ಎರಡು ಸಾವಿರ ರೂಪಾಯಿ ತಗೊಂಡ್ರು ಕೂಡ ಹತ್ತು ಸಾವಿರ ಕೋಟಿ ಪ್ರತಿ ವಾರ ಆಗುತ್ತೆ. ಇವರು ಕೊಡ್ತಾರೆ ಮಾಸಿಕ ವರದಿ. ಹಾಗಿದ್ರೆ ಆ ಒಂದು ತಿಂಗಳಿನ ಬಡ್ಡಿ ಯಾರು ತಿಂತಾ ಇದ್ದಾರೆ? ಹತ್ತು ಸಾವಿರ ಕೋಟಿ ವಾರಕ್ಕೆ ತಿಂಗಳಿಗೆ ಎಷ್ಟಾಯ್ತು? ಅದರ ವರದಿ ಈ C C account bank statement ಅಲ್ಲಿ ಬರಬೇಕಲ್ಲ, ಯಾಕೆ ಬರ್ತಾ ಇಲ್ಲ?
ನಾವು ಕೆರೆ ಅಭಿವೃದ್ಧಿ ಮಾಡ್ತೀವಿ ಅಂತೇಳಿ ಅವರು ವೆಬ್ಸೈಟ್ ಅಲ್ಲಿ ಹಾಕೊಂಡಿದ್ದಾರೆ, ಎಲ್ಲಾ ಕಡೆನೂ ಕೂಡ ಹೇಳ್ತಾರೆ ಕೆರೆಯನ್ನ ಶುದ್ಧೀಕರಣ ಮಾಡಬೇಕು ಅಂತ ಹೇಳಿ. ಇವ್ರು ಹೇಳೋದು ಪ್ರಚಾರ ತಗೊಳ್ಳೋದೇನು, ನಾವು ದಾನ ಮಾಡ್ತಾ ಇದ್ದೀವಿ, ನಾವು ಸಮಾಜ ಸೇವೆ ಮಾಡ್ತಾ ಇದ್ದೀವಿ ಅಂತ ಹೇಳಿ. ನಿಮ್ಮ ಮುಂದೆ ನಾನು ಒಂದು R T I T Jayant ಅವರು ಒಂದು ಆರ್ ಟಿ ಐ ಹಾಕಿದ್ರು. ಅದರಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರ ಸಹಭಾಗಿತ್ವದಿಂದ ಅನುಷ್ಠಾ ಅನುಷ್ಠಾನಗೊಳಿಸಲಾದ ಕೆರೆ ಸಂಜೀವಿನಿ ಯೋಜನೆಯಡಿಯಲ್ಲಿ ಕೆರೆಗಳ ಹೂಳೆತ್ತುವ ಕಾಮಗಾರಿಗೆ ಸಂಬಂಧಿಸಿದಂತೆ ಎರಡ್ ಸಾವಿರದ ಹದಿನೆಂಟು ಹತ್ತೊಂಬತ್ತರಿಂದ ಇಪ್ಪತ್ತೆರಡರ ಸಾಲಿನವರೆಗೆ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆಯವರೆಗೆ ಆರ್ ಎಷ್ಟು ಆರ್ನೂರ ಎಂಬತ್ನಾಲ್ಕು ಲಕ್ಷ ಪಾಯಿಂಟ್ ಅರವತ್ತೆರಡು ಲಕ್ಷಗಳನ್ನು ಪಾವತಿಸಲಾಗಿದೆ. ಇವರು ನಾವು ಸೇವೆ ಮಾಡ್ತೀವಿ ಅಂತ ಹೇಳಿದವರು ಸರ್ಕಾರದಿಂದ ಇಷ್ಟು ಆರು ಕೋಟಿ ಎಂಬತ್ತೆರಡು ಲಕ್ಷ ದುಡ್ಡು ಹಾಕಿಸ್ಕೊಂಡಿದ್ದಾರೆ. ಇದೇ ರೀತಿ ಮಧ್ಯವರ್ಜನ ಶಿಬಿರ ನಾವು ಧರ್ಮಸ್ಥಳದಿಂದ ಮಾಡ್ತೀವಿ ಅಂತೇಳಿ ಸರ್ಕಾರದಿಂದ ದುಡ್ಡು ಹಾಕಿಸ್ಕೋತಾರೆ. ಆನಂತರ ಕೌಶಲ್ಯ ಅಭಿವೃದ್ಧಿ, ಅದಕ್ಕೂ ಕೂಡ ದುಡ್ಡು ಹಾಕಿಸ್ಕೋತಾ ಇದ್ದಾರೆ. ಇದರಿಂದ ಒಂದು ಆ ಪ್ರತಿಕೂಲ ಪರಿಣಾಮ ಅಲ್ಲಿ ಸ್ಥಳೀಯ ಕೆರೆ ಅಭಿವೃದ್ಧಿ, ಪ್ರತಿ ಕೆರೆಗೂ ಕೂಡ ಕೆರೆಯ ನೀರು ಬಳಕೆದಾರರ ಸಂಘಗಳಂತ ಇರ್ತದೆ. ನೀರು ಬಳಕೆದಾರರ ಸಂಘ ಆಕ್ಚುಲಿ ಅವ್ರಿಗೆ ಹಾಕ್ಬೇಕು ಅದನ್ನ. ಅವ್ರಿಗೆ ಹಾಕಿದ್ರೆ ಆ ಸಂಘಗಳು ಕೂಡ ಗಟ್ಟಿ ಆಗ್ತವೆ. ಇವ್ರು ಹಂಗ್ ಮಾಡ್ತಾ ಇಲ್ಲ. ಆ ಕೆರೆ ನೀರು ಬಳಕೆದಾರ ಸಂಘದ ಬರುವಂತ ದುಡ್ಡನ್ನ ಇವ್ರು ಹಾಕಿಸ್ಕೋತಾ ಇದ್ದಾರೆ. ಎಸ್ ಕೆ ಡಿ ನಾನು ಹೇಳೋದಲ್ಲ, ಇದನ್ನೇ ಕೆರೆ ಅಭಿವೃದ್ಧಿ ಪ್ರಾಧಿಕಾರ ಕೊಟ್ಟಿದ್ದು. ಇದರಲ್ಲಿ ಗ್ರಾಮೀಣ ಅಭಿವೃದ್ಧಿ ಏನು ಬಂತು? Is working as ಒಬ್ಬ ಗುತ್ತಿಗೆದಾರರ ತರ ಕೆಲಸ ಮಾಡ್ತಾ ಇದ್ದಾರೆ. ಎರಡ್ ಸಾವಿರದ ಹದಿನಾರರಲ್ಲಿ ರಂಜನ್ ರಾಯರು ಕ್ರಿಮಿನಲ್ ರಿಟ್ ಪಿಟಿಷನ್ ಫೈಲ್ ಮಾಡಿದ್ರು ಇದ್ರ ಮೇಲೆ. ಅವ್ರು ಮಾಡಿದ ತಕ್ಷಣನೇ ಅವ್ರಿಗೆ ಹೆದರಿಸಿ ಮಾನನಷ್ಟ ಮೊಕದ್ದಮೆ ಹಾಕಿ ಸೋಮನಾಥ್ ನಾಯ್ಕನವ್ರಿಗೆ ಒಂದು ತಿಂಗಳ ಜೈಲಿಗೆ ತಳ್ಳಿದ್ರು. ಯಾವುದೇ ಪತ್ರಕರ್ತರು ಇದ್ರ ಬಗ್ಗೆ ಇದನ್ನು ಮಾಡಿದ್ರೆ ನೇರವಾಗಿ ಸಂಪಾದಕರಿಗೇನೆ ಹೆದರ್ಸ್ತಾರೆ. ಸೌಜನ್ಯ ಪ್ರಕರಣಕ್ಕೂ ಇದಕ್ಕೂ ನೇರವಾದಂತ ಸಂಬಂಧ ಇದೆ. ಹೋರಾಟದ ನಡಿಬೇಕಾದ್ರೆ ಸಂಘದ ಸದಸ್ಯರುಗಳನ್ನ ಹೋರಾಟಗಾರರ ವಿರುದ್ಧ ಎತ್ತಿ ಕಟ್ಟಿದರು. ಅವಾಗ ಆ ಸಂಘದ ಸದಸ್ಯರೇ ತಿರುಗಿ ಬಿದ್ದರು, ನಾವು ಸೌಜನ್ಯ ಪರವಾಗಿರ್ತೀವಿ, ನಮ್ಮನ್ನು ಬಳಸ್ಕೋಬೇಡಿ ಅಂತ ಹೇಳಿ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆ ಮಲೆನಾಡಿನಲ್ಲಿ ತಿರುಗಿ ಬಿದ್ರು.
ಇಷ್ಟಕ್ಕೂ ಧರ್ಮಸ್ಥಳದ ಭಕ್ತರಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಇರುವವರೇ ರೈತ ಬಂಧುಗಳು. ಹಿಂದಿನಿಂದಾನೂ ಮಳೆ ಬೆಳೆಗಾಗಿ ಮಂಜುನಾಥನನ್ನ ಪ್ರಾರ್ಥನೆ ಮಾಡಿಕೊಂಡು ಬಂದಿರೋ ರೈತ ವರ್ಗದವರೇ ಹೆಚ್ಚಾಗಿ ಖಾವಂದರ ಬಡ್ಡಿ ದಂಧೆಗೆ ಸಿಕ್ಕಿ ನಲುಗ್ತಿದ್ದಾರೆ ಅನ್ನೋದು ನಿಜಕ್ಕೂ ಕೂಡ ದುರಂತ. ಈ ಅಮಾಯಕರನ್ನ ದೇವರ ಹೆಸರಲ್ಲಿ ಮರಳು ಮಾಡೋದು ಸುಲಭ ಅನ್ನೋದೇ ಇವರಿಗೆ ಬಂಡವಾಳ. ರೈತರಲ್ಲಿ ಹೆಚ್ಚಿನವರಿಗೆ ಕಾನೂನು ನಿಯಮಗಳ ಅರಿವು ಕೂಡ ಇರೋದಿಲ್ಲ. ಇಂತಹ ಮುಗ್ಧ ರೈತರನ್ನ ವಂಚಿಸುವುದಕ್ಕೆ ಹೊರಟಿದ್ದು ಮಾತ್ರ ಖಂಡಿತವಾಗಿಯೂ ಕೂಡ ಅಕ್ಷಮ್ಯ. ಮೊದಲೇ ಬೇರೆ ಬೇರೆ ಬ್ಯಾಂಕ್ ಹಾಗೂ ಖಾಸಗಿ ಸಾಲಗಳನ್ನ ಪಡೆದುಕೊಂಡು ಬಡ್ಡಿ ಕಟ್ಟೋದಕ್ಕಾಗದೆ ಆತ್ಮಹತ್ಯೆ ಮಾಡ್ಕೊಳ್ತಾ ಇರುವಂತಹ ರೈತರಿಗೆ ದೇವರು ಅಂತ ನಂಬಿಕೊಂಡಿದ್ದಂತಹ ಧರ್ಮಾಧಿಕಾರಿಯಿಂದಾನೂ ಕೂಡ ವಂಚನೆ ಆಗುತ್ತೆ ಅಂದ್ರೆ ಇಲ್ಲಿರೋದು ಯಾವ ಧರ್ಮ?
ಈ ಅಧರ್ಮಕ್ಕೆ ಯಾರು ಅಧಿಕಾರಿ? ಒಂದಂತೂ ಸತ್ಯ, ಅಮಾಯಕ ರೈತ ಬಂಧುಗಳಿಗೆ ವಂಚಿಸಿದವರು ಯಾರು ಉದ್ಧಾರ ಆಗಿರುವಂತಹ ಉದಾಹರಣೆ ಇತಿಹಾಸದಲ್ಲಿ ಇಲ್ವೇ ಇಲ್ಲ. ರೈತರನ್ನ ಎದುರು ಹಾಕೊಂಡಂತಹ ಸರ್ಕಾರಗಳೇ ಉರುಳು ಹೋಗಿರುವಾಗ ರೈತರು ಸಿಡಿದು ನಿಂತ್ರೆ ಕಾವಂದರು ಕೂಡ ದೊಡ್ಡ ಲೆಕ್ಕವಲ್ಲ. ಈಗ ನಿಧಾನವಾಗಿ ಅಂತಹ ಒಂದು ಜಾಗೃತ ವಾತಾವರಣ ಶುರುವಾಗೋದಂತೂ ನಿಜ. ಇನ್ನು ರೈತಾಪಿ ವರ್ಗ ಧರ್ಮ ಯುದ್ಧಕ್ಕೆ ಇಳಿದ್ರೆ ಏನಾಗಬಹುದು ಊಹಿಸೋದಕ್ಕೂ ಕೂಡ ಅಸಾಧ್ಯ.
ಶೋಷಣೆ ಮಾಡುತ್ತಿರುವ, ಪವಿತ್ರ ಧರ್ಮಸ್ಥಳದ ಹೆಸರಿಗೆ ಕಳಂಕ ತರುತ್ತಿರುವ ಬಡ್ಡಿ ದಂಧೆಯನ್ನು ವಿರೋಧಿಸುತ್ತೇವೆ. ನಮಗೆ ಕೊಡುತ್ತಿರುವ ಕಿರುಕುಳಕ್ಕೆ ತಗ್ಗದೆ ಬಗ್ಗದೆ ಸಾವಿಗೆ ಶರಣಾಗದೆ ಎದುರಿಸುತ್ತೇವೆ.
ವಿಶೇಷ ಅಂದ್ರೆ ಈ ಕಾವಂದರು ಸಮಾಜ ಸೇವೆಯ ಸೋಗಿನಲ್ಲಿ ಎಷ್ಟು ವರ್ಷಗಳ ಕಾಲ ಮಾಡಿದ ಸ್ವಾರ್ಥ ಹಾಗೂ ನಕಲಿ ಕೆಲಸಗಳ ಆರೋಪ ಈಗ ಜನರಲ್ಲೂ ಕೂಡ ಜಾಗೃತಿಯನ್ನ ಮೂಡಿಸಿದೆ. ಸಾಲ ಪಡ್ಕೊಂಡವರು ಈಗ ಮುಲಾಜಿಲ್ಲದೆ ಪ್ರಶ್ನೆ ಮಾಡೋದಕ್ಕೆ ಶುರು ಮಾಡಿದ್ದಾರೆ.
ಸಾಲ ಕಟ್ಟುದಿಲ್ಲ ಅಂತ ಹೇಳಿ ಹೇಳಲಿಲ್ಲ ನಾವು. ನಮಗೆ ಬ್ಯಾಂಕಿನ ಅಕೌಂಟು ನಮ್ಮ ನಮ್ಮದು ಅಕೌಂಟ್ ಪಾಸ್ಬುಕ್ ಬುಕ್ ನಮಗೆ ಕೊಡಲಿ, ನಾವು ಅದಕ್ಕೆ ಕಟ್ತೀವಿ. ನಾವು ಮೊದಲಿಂದ ಹೇಳ್ತಾ ಬಂದದ್ದು ಅದಕ್ಕೆ. ಅದಕ್ಕೆ ಈಗ ಏನು ಹೇಳ್ತಾ ಇದ್ದಾರೆ ಅಂದರೆ, ಅವರು ಸೂಪರ್ವೈಸರ್ನವರು ಬಂದು ಏನು ಹೇಳ್ತಾ ಇದ್ದಾರೆ ಅಂದರೆ, ಮೊದಲೆಲ್ಲ ನಮಗೆ ಹೇಳ್ತಾ ಇದ್ದದ್ದು ಸಾಲ ಕೊಡ್ತಾ ಇರೋದು ನಿಮಗೆ ಬ್ಯಾಂಕ್ ಅಂತೇಳಿ. ಈಗ ಅವ್ರು ಹೇಳ್ತಾ ಇರೋದು ಧರ್ಮಸ್ಥಳದಿಂದ ಸಾಲ ಕೊಟ್ಟಿದ್ದೇವೆ, ನಿಮ್ಮ ಮಂಜುನಾಥ ನೋಡ್ಕೊಳ್ತಾನೆ.
ವಾರ ವಾರ ಕಟ್ಟೋ ಬಡ್ಡಿ ಬ್ಯಾಂಕಿಗೆ ಜಮೆ ಆಗುತ್ತಾ? ಯಾವ ಬ್ಯಾಂಕಿಗೆ ಜಮೆ ಆಗುತ್ತೆ? ಅದರ ವಿವರ ಕೊಡಿ ಅಂತ ಜನ ಪ್ರಶ್ನೆ ಮಾಡ್ತಿದ್ದಾರೆ. ಬ್ಯಾಂಕಿನ ಮೂಲ ಬಡ್ಡಿ ಎಷ್ಟು, ನಿಮ್ಮ ಕಮಿಷನ್ ಎಷ್ಟು, ನೀವು ಯಾವ ಬ್ಯಾಂಕಿನಿಂದ ಸಾಲವನ್ನ ಕೊಡಿಸಿದೀರಿ ಅನ್ನೋ ಮಾಹಿತಿಗಳನ್ನ ಕೂಡ ಕೇಳ್ತಿದ್ದಾರೆ. ಎಷ್ಟು ವರ್ಷಗಳ ಕಾಲ ಇದನ್ನೆಲ್ಲ ಗುಪ್ತವಾಗಿ ನಡೆಸ್ತಾ ಇದ್ದಂತಹ ಬಡ್ಡಿ ದಂಧೆಯ ವ್ಯಾಪಾರಿಗಳಿಗೆ ಈಗ ಉಸಿರುಗಟ್ಟುವಂತಾಗಿದೆ.
ಅವರ ಗಂಡನಿಗೆ ಇವರ ಪಾಪ ದತ್ತಾದ್ರಲ್ಲ, ಅವರ ಗಂಡನಿಗೆ ಫೋನ್ ಮಾಡಿ ಹೇಳ್ತಾ ಇದಾರಂತೆ, ಯಾರಾದ್ರೂ ನಿಮ್ಮ ಮನೆಯವ್ರನ್ನ ಯಾರಾದ್ರೂ ಕಳಿಸಿಬಿಟ್ಟು ದುಡ್ಡು ಮಾಡ ಕೊಡ ಅಂತ. ಇನ್ನ ಯೋಗ್ಯತೆ ಇದನ್ನ ಕಳಿಸಿರೋದು, ಇನ್ನ ಆ ವೀರೇಂದ್ರ ಹೆಗ್ಗಡೆ ಇದನ್ನ ಕಳಿಸಿರೋದು.
ಊಟ ಮಾಡಲಿಲ್ಲ, ಪದಾರ್ಥ ಮಾಡಲಿಲ್ಲ. ಲಾಸ್ಟ್ ಹೇಳಿದ್ದಾರೆ ನನ್ನ ಮಕ್ಕಳನ್ನು ಮಾರಾಟ ಮಾಡಿ ಅಂತ. ಮಾರಾಟ ಮಾಡಿ ಹಣ ಕಟ್ಟಲಿಕ್ಕೆ ಹೇಳಿದ್ದಾರೆ. ಆ ಹೇಳಿದ್ದಾರೆ ಸಂಘದವರು ಬಂದವರು ಹೇಳಿದ್ದು, ಹತ್ತು ಜನ ಬಂದಿದ್ದಾರೆ, ಅವರು ಹೇಳಿದ್ದು. ಬರುವುದು ಒಳಗೆ ಹೋಗಿ ಪಾತ್ರೆ ಎಲ್ಲ ನೋಡುದು, ಊಟ ಮಾಡಲಿಲ್ಲ, ಪದಾರ್ಥ ಮಾಡಲಿಲ್ಲ. ಇನ್ನು ಇವರು ಮಕ್ಕಳನ್ನು ಏಕೆ ಸಾಕ್ತಾರೆ, ಮಕ್ಕಳನ್ನು ಮಾರಾಟ ಮಾಡಲಿ. ನಾನು ಎಷ್ಟು ಸಲ ಸೂಸೈಡ್ ಮಾಡಲಿಕ್ಕೆ ಹೋಗಿದ್ದೆ ಸರ್.
ಬಹುತೇಕ ಜನ ಈಗಲೂ ಕೂಡ ಅಕ್ರಮ ಅಂತ ಗೊತ್ತಾದ್ರೂ ಸಾಲ ಬಡ್ಡಿ ಕಟ್ತಾ ಇರೋದು ಮಂಜುನಾಥನಿಗೆ ಹೆದರ್ಕೊಂಡು. ಇವರು ಸಾಲ ವಸೂಲಿಗೆ ಮೊದಲು ಬಳಸ್ಕೊಳ್ಳೋದೇ ಮಂಜುನಾಥನನ್ನ. ನಿಜ ಹೇಳ್ಬೇಕು ಅಂದ್ರೆ ಇದೇ ಮಹಾಪಾಪದ ಕೆಲಸ. ರಾಜ್ಯದಾದ್ಯಂತ ಬಡ್ಡಿ ವಸೂಲಿ ಮಾಡುವ ಏಜೆಂಟರು ಜನರಿಗೆ ಕೊಡುವಂತಹ ಕಾಟ ಹಾಗೂ ಚಿತ್ರಹಿಂಸೆಗಳು ಒಂದೆರಡಲ್ಲ. ಆಸ್ಪತ್ರೆಯ ಐಸಿಯುನಲ್ಲಿದ್ರೂ ಅಲ್ಲಿಗೆ ಹೋಗಿ ಸಾಲ ವಸೂಲಿ ಮಾಡಿದಂತಹ ಉದಾಹರಣೆಗಳಿವೆ.
ಸುಲಿಗೆ ಮಾಡ್ತಿದಾರೆ ಇದು. ನಾವ್ ಮೊನ್ನೆ ಹಿಂಗೆ ಇಲ್ಲೇ ಮಂಡ್ಯದ ಇನ್ನೊಂದು ಹೊಳಲು ಗ್ರಾಮ ಅಂತಲ್ಲಿ ಅಲ್ಲಿ ಕೂಡ ಹೋಗಿ ಮಾತಾಡ್ಸಿದ್ವಿ. ಅಲ್ಲೂ ಕೂಡ ಸಿಕ್ಕಾಪಟ್ಟೆ ಹಿಂಗೇನೆ ಆಗಿದೆ.
ಗರ್ಭಕೋಶದ ಇನ್ಫೆಕ್ಷನ್ ಆಗಿ ಪಾಪ ಸಿಕ್ಕಾಪಟ್ಟೆ ಅದು ಹುಷಾರಿಲ್ದಿರ ಹೋಗಿ ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ದಾರೆ ಅವರು. ಆಪರೇಷನ್ ಥಿಯೇಟರ್ ಕರ್ಕೊಂಡು ಹೋಗ್ಬೇಕಾಗಿದೆ. ಸೊ ಅಲ್ಲಿ ಹೋಗಿ ಆಪರೇಷನ್ ಥಿಯೇಟರ್ ಹತ್ರ ಕುಂತು ಅಲ್ಲಿ ಹಾಸ್ಪಿಟಲ್ ಹೋಗಿ ದುಡ್ಡನ್ನು ವಸೂಲಿ ಮಾಡ್ಕೊಂಡು ಬಂದಿದ್ರಂತೆ.
ಮಂಜುನಾಥನೇ ಅಲ್ಲ, ಯಾವುದೇ ದೇವರು ಇಂತಹ ಮನುಷ್ಯತ್ವ ಹೀನ ವ್ಯವಹಾರವನ್ನ ಕ್ಷಮಿಸೋದಕ್ಕೆ ಸಾಧ್ಯನಾ? ಧರ್ಮಸ್ಥಳದ ಶ್ರೀ ಮಂಜುನಾಥನ ಭಕ್ತಿಯೇ ಬೇರೆ, ಆ ದೇವರ ಹೆಸರಲ್ಲಿ ಈ ದಂಧೆ ನಡೆಸೋರೇ ಬೇರೆ ಅನ್ನೋದು ಈ ಜನರಿಗೂ ಕೂಡ ಅರ್ಥ ಆಗ್ತಿದೆ. ಪಡೆದುಕೊಂಡಂತಹ ಸಾಲ ಹಾಗೂ ಕಟ್ಟಿದ ಬಡ್ಡಿಯ ಬ್ಯಾಂಕಿನ ದಾಖಲೆಗಳನ್ನ ಕೊಡುವ ತನಕ ಹಣ ಕಟ್ಟೋದಿಲ್ಲ ಅಂತ ಜನ ರಾಜ್ಯದಾದ್ಯಂತ ತಿರುಗಿ ಬಿದ್ದಿದ್ದಾರೆ. ವಸೂಲಿಗೆ ಬಂದವರನ್ನ ಜನ ಸರಿಯಾಗಿಯೇ ತರಾಟೆಗೆ ತೆಗೆದುಕೊಳ್ತಿದ್ದಾರೆ. ಇಷ್ಟೆಲ್ಲ ನಡೀತಾ ಇದ್ರೂ ಇಲ್ಲಿಗೆ ಇಡಿ ಯಾಕೆ ಪ್ರವೇಶ ಮಾಡಿಲ್ಲ ಅನ್ನೋ ಪ್ರಶ್ನೆ ಸಹಜವಾಗಿಯೇ ಕಾಡುತ್ತೆ. ಇಲ್ಲಿ ನಡೀತಾ ಇರುವಂತಹ ಅಕ್ರಮ ವ್ಯವಹಾರಗಳ ಮುಂದೆ ಮೂಡ ಹಗರಣ ಅಥವಾ ವಾಲ್ಮೀಕಿ ನಿಗಮ ಹಗರಣ ಏನೇನೂ ಅಲ್ಲ. ಆದರೆ ಕನಿಷ್ಠ ಈಗಿನ ಈ ಕಾನೂನಿಗೆ ವಿರೋಧವಾದಂತಹ ಸಾವಿರಾರು ಕೋಟಿಗಳ ಬಡ್ಡಿ ವ್ಯಾಪಾರ, ನೂರಾರು ಎಕರೆಗಳ ಭೂ ಕಬಳಿಕೆಗಳ ಬಗ್ಗೆಯಾದ್ರೂ ಸರಿಯಾದ ತನಿಖೆಯಾಗಿ ಸಂಬಂಧಪಟ್ಟವರನ್ನ ಹೆಡೆಮುರಿ ಕಟ್ಟಿದ್ರೆ, ಈ ಕಾರಣಕ್ಕಾದ್ರೂ ಅವರಿಗೆ ಉಗ್ರ ಶಿಕ್ಷೆಯಾದ್ರೆ ಆಗಲಾದ್ರೂ ಸೌಜನ್ಯ ಆತ್ಮಕ್ಕೆ ಶಾಂತಿ ಸಿಗಬಹುದೇನೋ. ಕಾನೂನಿನ ಪ್ರಕಾರ ಏನಾಗುತ್ತೋ ಗೊತ್ತಿಲ್ಲ. ಆದ್ರೆ ಸದ್ಯಕ್ಕೆ ಜನರೇ ಅಧರ್ಮಾಧಿಕಾರಿಗಳ ವಿರುದ್ಧ ಧರ್ಮಯುದ್ಧ ಸಾರಿರೋದು ಖಂಡಿತವಾಗಿಯೂ ಕೂಡ ಒಂದು ಉತ್ತಮ ಬೆಳವಣಿಗೆ.
ಪವಿತ್ರ ಧರ್ಮಸ್ಥಳದ ಹೆಸರಿಗೆ ಕಳಂಕ ತರುತ್ತಿರುವ ಬಡ್ಡಿ ದಂಧೆಯನ್ನು ವಿರೋಧಿಸುತ್ತೇವೆ.
ಮತ್ತಷ್ಟು ವಿಶೇಷ ಸುದ್ದಿ ಹಾಗೂ ಮಾಹಿತಿಗಳಿಗಾಗಿ ಫಾಲೋ ಮಾಡಿ First Voice News Kannada.